ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಉತ್ತರವನ್ನ ಕೊಡಲಿದ್ದಾರೆ. ಹಲವು ಪ್ರಶ್ನೆಗಳು ಸದನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಳೆದ ವಾರ ರಾಜ್ಯಪಾಲರು ನೀಡಿದ ಭಾಷಣದ ಮೇಲೆ ಚರ್ಚೆ, ರಾಜ್ಯಪಾಲರ ಭಾಷಣದ ವಂದನಾ ನಿರ್ಣಯದ ಮೇಲೆ ಉತ್ತರವನ್ನ ನೀಡಲಿದ್ದಾರೆ. ಉಭಯ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಡಲಿದ್ದಾರೆ. ರಾಜ್ಯಪಾಲರ ಭಾಷಣವನ್ನ ಟೀಕೆ ಮಾಡಿದವು ವಿಪಕ್ಷದವು. ಈ ಹಿನ್ನೆಲೆಯಲ್ಲಿ ಅದೇ ಪ್ರಶ್ನೆಗಳಿಗೆ, ಆ ಟೀಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರವನ್ನ ಕೊಡಲಿದ್ದಾರೆ. ಅಭಿವೃದ್ಧಿಗೆ ಒತ್ತು ಎಂದು ಸುಳ್ಳು ಹೇಳಿಸಲಾಗಿದೆ. ಅಭಿವೃದ್ಧಿ ಹಳ್ಳ ಹಿಡಿದಿದ್ರು ರಾಜ್ಯಪಾಲರ ಬಾಯಿಂದ ಸುಳ್ಳು ಹೇಳಿಸಲಾಗಿದೆ ಅನ್ನುವಂತಹ ಟೀಕೆ ಟಿಪ್ಪಣಿಗಳನ್ನ ವಿಪಕ್ಷಗಳು ಬಿಜೆಪಿ ಮತ್ತು ಜೆಡಿಎಸ್ ಮಾಡಿತ್ತು. ಇದೇ ಹಿನ್ನೆಲೆಯಲ್ಲಿ ಇವತ್ತು ಉಭಯ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರ ಕೊಡಲಿದ್ದಾರೆ.
ಈ ಎಲೆಕ್ಟ್ರಿಕ್ UG ಕೇಬಲ್ದನ್ನು ಏನಾದ್ರೂ ಆ ರೀತಿ ಮಾಡಿಬಿಟ್ರೆ ಇನ್ನೂ ನಷ್ಟ ಆಗುತ್ತೆ, ಸರ್ಕಾರಕ್ಕೆ ರೆವಿನ್ಯೂ ಬರೋದು ಕಡಿಮೆ ಆಗುತ್ತೆ ಅಂತ ಅನ್ನೋದು ನನ್ನ ಭಾವನೆ. ಅದನ್ನು ಏನು 1957 ರೂಪಾಯಿ ವಿವಿಧವಾಗಿ ಕಾಮಗಾರಿಗಳು ನಡಿಬೋದು, ಆದರೆ 1957 ರೂಪಾಯಿನ ಏನು ಚಾರ್ಜ್ ಮಾಡ್ತಾಯಿದ್ರು ಮೊದಲು UG ಕೇಬಲ್ಗೆ, ಅದೇ ರೀತಿ ಇಂಧನ ಸಚಿವರು ಮಾಡಿದ್ರೆ ನಮ್ಮ ನಗರ ಪಾಲಿಕೆಗೆ ಮತ್ತು ನಮ್ಮ ನಗರಾಭಿವೃದ್ಧಿಗೆ ಅವಕಾಶ ಆಗುತ್ತೆ ಮತ್ತು ಅದರಿಂದ ತುಂಬ ಪ್ರಯೋಜನ ಆಗುತ್ತೆ. ಅದನ್ನು ಅವ್ರನ್ನ ಪರಿಶೀಲನೆ ಮಾಡಿ ಏನೀಗ ಅವೈಜ್ಞಾನಿಕವಾಗಿ ಮಾಡಿರುವಂಥ ಶುಲ್ಕವನ್ನು ಅದನ್ನ ಪರಿಶೀಲನೆ ಮಾಡಿ 1957 ರೂಪಾಯಿನೇ ಪ್ರತಿ ಮೀಟರ್ಗೆ ಪಡೆಯುವಂಥದ್ದನ್ನ ಸರ್ಕಾರ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಅನ್ನೋದು ನನ್ನ ಭಾವನೆ.
ಅಲ್ಲ, ಆಯ್ತು, ಪ್ರಶ್ನೆ ಕೇಳಿ.
ಅದನ್ನು ದಯವಿಟ್ಟು ಅದನ್ನೇ ಅಧ್ಯಕ್ಷರೇ, ಈಗೇನು ಅದಾಗೈತೆ ಅದನ್ನು ಪರಿಶೀಲನೆ ಮಾಡಿ 1957 ರೂಪಾಯಿಗೆ ಮುಂದುವರಿಸುವಂಥ ಕೆಲಸವನ್ನು ಸನ್ಮಾನ್ಯ
ಗಳಲ್ಲಿ 344 ಇದೆ ಅಂತ ಕೊಟ್ಟಿದ್ದಾರೆ. ಆಕ್ಚುಲಿ ಇರುವಂಥ ಇನ್ಫಾರ್ಮೇಶನ್ 250 ಡ್ರಗ್ಸ್ ಅಷ್ಟೇ, 231 ಮಾತ್ರ ಲಭ್ಯತೆ ಇರೋದು ಸರ್.
761 ಇರಬೇಕಾಗಿರೋ ಜಾಗದಲ್ಲಿ ನೀವು ಕೊಟ್ಟಿರೋ ಉತ್ತರದಲ್ಲಿ 475 ಕೊಟ್ಟಿದ್ದೀರಾ. 475 KSMSCLನಲ್ಲಿ ಅವೈಲೇಬಲ್ ಇದೆ ಅಂತ. ನೆಕ್ಸ್ಟ್ ಗೋಡೌನ್ನಲ್ಲಿ ಅವೈಲೇಬಲ್ ಡ್ರಗ್ಸ್ 344 ಕೊಟ್ಟಿದ್ದೀರಾ. ಆ್ಯಕ್ಚುಲ್ ಇರೋದು 231 ಮಾತ್ರ ಲಭ್ಯ ಇದೆ ಸರ್. 761 ಡ್ರಗ್ಸಲ್ಲಿ ಬರೀ 231 ಇದೆ. ಮತ್ತೆ ಸಭಾಧ್ಯಕ್ಷರೇ, 4 ವರ್ಷಕ್ಕಿಂತ ಹೆಚ್ಚಿನ ಸಮಯ ಆಗಿದೆ, ಯಾವುದೂ ಟೆಂಡರ್ ಆಗಿಲ್ಲ, ಯಾವುದೂ ಟೆಂಡರ್ ಆಗಿಲ್ಲ 4 ವರ್ಷದಿಂದ. ಟೆಂಡರ್ನೂ ಪ್ರಕ್ರಿಯೆ ನಡೆದಿಲ್ಲ 4 ವರ್ಷದಿಂದನೂ. ಸೊ ಈ ರೀತಿ ಮತ್ತು ನ್ಯಾಷನಲ್ ಹೆಲ್ತ್ ಮಿಷನ್ ಇಂದ 157 ಕೋಟಿ ಹಣವನ್ನು ಕೊಟ್ಟಿದ್ದಾರೆ 2024-25ರಲ್ಲಿ, 24-25ನಲ್ಲಿ.
ಈ ರೀತಿಯಾದಂಥ ಒಂದು ಮ್ಯಾನುಫ್ಯಾಕ್ಚರ್ಸ್ ಇರುವಂಥದ್ದು. ಸೊ ಈ ರಾಷ್ಟ್ರ ಮಟ್ಟದಲ್ಲಿ ನಾವು ಇದನ್ನು ಟ್ಯಾಕಲ್ ಮಾಡಬೇಕು ಅಂತಲೂ ಕೂಡ ನಾವು ಅದಕ್ಕೆ ಒತ್ತು ಕೊಡ್ತಾ ಇದ್ದೀವಿ. ನಾವು ನಮ್ಮ ಅವ್ರು ಹೇಳಿದ್ರು ಈಗ ನಮ್ಮಲ್ಲಿ ಡ್ರಗ್ ಇನ್ಸ್ಪೆಕ್ಟರ್ಸ್ ಏನು ಬಹಳ ಕಮ್ಮಿ ಇದ್ದಾರೆ ಅಂತ. ಖಂಡಿತ, ಯಾಕಂದ್ರೆ 83ರಲ್ಲಿ ಅದನ್ನು ತಗೊಳ್ಬೇಕು ಅಂತ ಔಷಧಿ ಪರಿವೀಕ್ಷಕರನ್ನ ತಗೊಳ್ತಕ್ಕಂಥದ್ದಕ್ಕೆ ಆಗಿತ್ತು. ಅದರ 67ನ ಪ್ರೊವಿಷನ್ ಲಿಸ್ಟ್ ಅನೌನ್ಸ್ ಮಾಡಿದ್ರು. ಆ ಲಿಸ್ಟ್ ಅನೌನ್ಸ್ ಆದ್ಮೇಲೆ ಮತ್ತೆ ಕೋರ್ಟ್ಗೆಲ್ಲ ಹೋದ್ರು. ಕೋರ್ಟಲ್ಲಿ ಹೋಗಿ ಈಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗಿ ಈಗ ನಾವು ಹೈಕೋರ್ಟಿನ ಆದೇಶ ನಾವು ಒಪ್ಕೊಳ್ಳೋಕೆ ನಾವು ತಯಾರಾಗಿದ್ದು, ಮತ್ತೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟಲ್ಲೂ ಕೂಡ ನಮ್ಮ ಆಯುಕ್ತರು ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ 4 ಹಿಯರಿಂಗ್ ಆಗಿದೆ. ಈಗ 20ನೇ ತಾರೀಕು ಸುಪ್ರೀಂ ಕೋರ್ಟ್ ಮತ್ತೆ ಕೊನೆ ಹಿಯರಿಂಗ್ ಮಾಡಿ ನೀವೇನು ಒಪ್ಕೊಳ್ತೀರೋ ನಾವು ಅದಕ್ಕೆ ಲಾಗು ಮಾಡಕ್ ರೆಡಿ ಇದೀವಿ ನಾವು ಹೇಳಿದ್ದೀವಿ. ಸೊ ಅದಾದ್ರೆ ಆ ಒಂದು 67 ಜನ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಸ್ ಬರ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.